Pink
White.
ಕಿವಿಗೆ ಹಾಕೊಂಡಿದಾರಲ್ಲ ಅದು ಪಿಂಕ್ ವೈಟ್ ಅಂತ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ದೀಪಾವಳಿ ಹಬ್ಬ ಆಗಿದ ತಕ್ಷಣವೇ ಕಾರ್ತಿಕ ಮಾಸ ಕೂಡ ಸ್ಟಾರ್ಟ್ ಆಗುತ್ತೆ. ಆ, ಕಾರ್ತಿಕ ಮಾಸದಲ್ಲಂತೂ ಫಂಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸೊ ನಾನಂತೂ ಆ, ಎಷ್ಟು ಸತಿ ಊರಿಗೆ ಹೋಗಿದ್ದೀನೋ ಗೊತ್ತಿಲ್ಲ, ಆ, ಅಷ್ಟು ಫಂಕ್ಷನ್ಸ್ ಇತ್ತು. ಎಲ್ಲ ಕ್ಲೋಸ್ ರಿಲೇಟಿವ್ಸ್ದೆ. ಒಂದು ಫಂಕ್ಷನ್ ನಾನು ಅಟೆಂಡ್ ಮಾಡ್ತಾ ಇದ್ದೆ, ಕೆಲವೊಂದು ಫಂಕ್ಷನ್ಸು ನನ್ನ ಹಸ್ಬೆಂಡ್ ಅಟೆಂಡ್ ಮಾಡೋರು. ಯಾಕೆಂದರೆ ಕಂಟಿನ್ಯೂಸ್ ಆಗಿ ಜರ್ನಿ ಮಾಡೋಕ್ಕೂ ನಮಗೂ ಸಾಕಾಗೋಗ್ಬಿಡುತ್ತೆ. ಸೊ ಒಂದು ಫಂಕ್ಷನ್ ಅವರು, ಒಂದು ಫಂಕ್ಷನ್ ನಾನು.
ಸೊ ಫ್ರೆಂಡ್ಸ್, ಇವತ್ತು ಅರಸೀಕೆರೆಗೆ ಬಂದಿದ್ದೀನಿ. ಆ, ನನ್ನ ಹಸ್ಬೆಂಡ್ ಚಿಕ್ಕಪ್ಪನ ಮನೆದು ಗೃಹಪ್ರವೇಶ ಇವತ್ತು ನಾಳೆ. ಸೊ ಇವತ್ತು ಸಂಜೆಯಿಂದ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತಂತೆ, ಗಣ ಹೋಮ ಎಲ್ಲ. ಸೊ ಅದಕ್ಕೆ ನಾನು ಸತ ರೆಡಿ ಆಗಿದ್ದೀನಿ, ಇವಾಗ ಹೋಗಬೇಕು. ಇದು ನನ್ನ ಸ್ಯಾರಿ.
ಫೈನಲಿ ಅರಸೀಕೆರೆನ ರೀಚ್ ಆದ್ವಿ. ಅರಸೀಕೆರೆಯಲ್ಲಿ ನಮ್ಮ ಆಂಟಿ ಮನೆ ಇದೆ, ಅಲ್ಲಿ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿಯಾಗಿ ನಾನು ಗೃಹಪ್ರವೇಶದ ಮನೆಗೆ ಹೊರಟೆ. ಸೊ ಇದು ಬಾಂದಿನಿ ಸ್ಯಾರಿ, ಮಮ್ಮಿ ಗುಜರಾತಿಂದ ತೊಗೊಂಡು ಬಂದಿದ್ರು. ಮಕ್ಕಳು ನನ್ನ ಜೊತೆ ಬರಲಿಲ್ಲ, ಬೆಳಗ್ಗೆ ಬರ್ತೀವಿ ಅಂತ ಹೇಳಿದರು. ಯಾಕೆಂದರೆ ಅವ್ರಿಗೂ ಸತ್ತ ಜರ್ನಿ ಮಾಡಿ ಟಯರ್ಡ್ ಆಗಿತ್ತು. ಸೊ ಮಮ್ಮಿ ನಾನು ಊಟ ಮಾಡಿಸಿ ಮಲಗಿಸ್ತೀನಿ ಬಿಡು ಅಂತ ಹೇಳಿದರು. ಸೊ ನಾನು ಒಬ್ಬಳೇ ಗೃಹಪ್ರವೇಶದ ಮನೆಗೆ ಹೋಗಿದ್ದೆ. ಸೊ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿತ್ತು, ಗಣಹೋಮ ಮಾಡಿಸ್ತಾ ಇದ್ರು. ಅಡುಗೆ ಮನೇಲೂ ಅಷ್ಟೇ ಎಲ್ಲ ಪುಟ್ ಪುಟಾಣಿದು ಒಳ್ಕಲ್ಲಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿ ಅರೇಂಜ್ ಎಲ್ಲ ಮಾಡಿದರು. ಆಮೇಲೆ ಕಿಚನ್ ಸಿಂಕಿಗೂ ಅಷ್ಟೇ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಆ್ಯಂಡ್ ಎಲ್ಲ ರಿಲೇಟಿವ್ಸು ಎಲ್ಲ ಸಿಕ್ಕಿದ್ರು. ಸ್ವಲ್ಪ ಹೊತ್ತು ಎಲ್ಲರ ಹತ್ರನೂ ಮಾತಾಡಿಕೊಂಡು ನನ್ನ ನಾದಿನಿ, ನಮ್ಮತ್ತೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಊಟನೂ ಅಷ್ಟೇ ರಾತ್ರಿ ತುಂಬಾ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹಂಗೆ ಒಂದು ಚಿಕ್ಕ ವಿಡಿಯೋನು ಸತ ತಗೊಂಡೆ. ಸೊ ಯಾರಿಗಾರು ಹೆಲ್ಪ್ಫುಲ್ ಆಗ್ಬೋದೇನೋ ನೋಡಿ. ಇಂಟೀರಿಯರ್ಸ್ ಎಲ್ಲ ಇಂಟೀರಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇವಾಗಂತೂ ವಾರ್ಡ್ರೋಬ್ಸ್ ಎಲ್ಲ ಸ್ಲೈಡಿಂಗು ಎಲ್ಲ ಇರುತ್ತೆ. ಸೊ ನನಗಂತೂ ಬೆಡ್ರೂಮ್ಸಲ್ಲಿ ಎಲ್ಲ ಕಾರ್ಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಕಂಪ್ಯೂಟರ್ ಟೇಬಲ್ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ದು around ten o'clock eleven o'clock ಆಗಿತ್ತೇನೋ ನಾನು ಮತ್ತೆ ಮನೆಗೆ ರೀಚ್ ಆದಾಗ.
In this crazy life we We all need someone to hold. A friend.
Ready ಹೋಗೋಣ? ಹ್ಮ್ ಚಿಂಟು ಅವರು ಕಾರ್ ಅವತ್ತು ಅದಕ್ಕೆ ಕಾರಲ್ಲಿ ಹೋಗೋದಮ್ಮ ಅಂತ ಕೇಳ್ತಾ ಇದ್ದಾರೆ. ಹ್ಮ್ ನಡಿ. ಇಲ್ಲ ಗಾಡಿ ನೋಡು ಚಿನ್ನಿ, ಮಾಮಿನ ಎಷ್ಟು ಚಂದ ಇದೆ ಮಾಮಿಗಳು. ಮತ್ತಿನ್ನೊಂದು ಬರುತ್ತೆನಾ? ಮೂಗ್ ಮೂಗ್ ನೋಡ್ದಾ?
ಗೃಹಪ್ರವೇಶದ ಮನೆಗೆ ಬೆಳಗಿನ ಜಾವ ಎಲ್ಲ ದೇವರುಗಳು ಬಂದಿತ್ತು. ಜೇನುಕಲ್ ಸಿದ್ದೇಶ್ವರ ಆಮೇಲೆ ಬಂತು. ನಾವು ಹೋದ್ವಿ, ದೇವರು ಸತ ಬಂತು. ಗೃಹಪ್ರವೇಶದ ಮನೆಗೂ ಮತ್ತು ನಮ್ಮ ಆಂಟಿ ಮನೆಗೂ ಟೂ ತ್ರೀ ಮಿನಿಟ್ಸ್ ಅಷ್ಟೇ ಆಗೋದು, ತುಂಬಾ ಹತ್ತಿರ ಇತ್ತು. ಅದಕ್ಕೆ ಬೆಳಗ್ಗೆ ತಿಂಡಿಗೆ ಅಂತ ನಾರ್ಮಲ್ ಚೂಡಿದಾರ ಹಾಕ್ಕೊಂಡು ತಿಂಡಿಗೆ ಹೋಗಿದ್ದೆ. ಅಷ್ಟೊತ್ತಿಗೆ ದೇವರು ಕೂಡ ಬಂತು. ಸೊ ದೇವ್ರಿಗೂ ನಮಸ್ಕಾರ ಮಾಡಿ ಮತ್ತೆ ಆಂಟಿ ಮನೆಗೆ ಬಂದು ರೆಡಿ ಆದೆ. ಸೊ ಈ ಸ್ಯಾರಿ ಪೈತಾನಿ ಸ್ಯಾರಿ ಮಹಾರಾಷ್ಟ್ರ ಕಡೆ ತುಂಬಾ ಫೇಮಸ್ಸು, ನನಗೆ ತುಂಬಾ ಇಷ್ಟ ಆಯಿತು. ಸೊ ರೆಡ್ ಕಲರ್ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಅಂದ್ಬಿಟ್ಟು ತಗೊಂಡಿದ್ದೆ. ಸೊ ಈ ವಿಡಿಯೋನು ಕೂಡ ನಾನು ಶೇರ್ ಮಾಡಿದ್ದೆ. ಆವಾಗ ಇನ್ನು ಬ್ಲೌಸ್ ಹೊಲ್ಸಿದ್ದಿಲ್ಲ, ಇವಾಗ ಹೊಲ್ಸಿದ್ದೆ ಗೃಹಪ್ರವೇಶಕ್ಕೆ ಅಂತಾನೆ.
ಸೊ ಗೃಹಪ್ರವೇಶದ ಮನೆಗೆ ನಮ್ಮ ಆಂಟಿ, ನಮ್ಮ ಅಕ್ಕ, ಅಕ್ಕಯ್ಯ ಎಲ್ಲ ಬಂದಿದ್ರು.
ನಮ್ಮ ಆಂಟಿ, ನನ್ನ ರಿಲೇಟಿವ್ ಎಲ್ಲರೂ ಅಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲ ಫೋಟೋಸನ್ನು. ಕೆಳಗಡೆ ನಮ್ಮತ್ತೆ, ನಮ್ಮಮ್ಮ ಎಲ್ಲ ಮಾತಾಡ್ತಾಯಿದ್ರು. ಸೊ ಅವ್ರಿಗೂ ಸತ ಎಲ್ಲ ವಿಶ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ಮತ್ತೆ ಬ್ಯಾಂಗ್ಳೂರಿಗೆ ವಾಪಸ್ ಬಂದ್ವಿ. ಯಾಕೆಂದರೆ ನೆಕ್ಸ್ಟ್ ಡೇ ಮಕ್ಕಳಿಗೆ ಸ್ಕೂಲ್ ಇತ್ತು. ಅದಾಗೆ ಒಂದು ಟೂ ಡೇಸ್ ಆದಮೇಲೆ ನಾನು, ನನ್ನ ಹಸ್ಬೆಂಡು ಮಕ್ಕಳು ಟ್ರಾವೆಲ್ಲಿಂಗ್ ಮಾಡಿದ್ವಿ ಶಿವಮೊಗ್ಗಗೆ ಟ್ರೈನಲ್ಲಿ. ಮಮ್ಮಿಯವರೆಲ್ಲ ಕಾರಲ್ಲಿ ಬಂದರು. ನನಗೆ ಕಾರಲ್ಲಿ ಹೋಗೋಕ್ಕಿಂತ ಟ್ರೈನಲ್ಲಿ ಹೋಗೋದೇ ಬೆಸ್ಟು ಲಾಂಗ್ ಜರ್ನಿಗೆ, ಏಕೆಂದರೆ ಟಯರ್ಡ್ ಎಲ್ಲ ಏನೂ ಆಗೋದಿಲ್ಲ. ಸೊ ನಾನು ಅದಕ್ಕೆ ಫಸ್ಟೇ ರಿಸರ್ವೇಷನ್ ಮಾಡಿಸ್ಬಿಟ್ಟೆ. ನನ್ನ ಮಕ್ಕಳು ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ ಟ್ರೈನಲ್ಲಿ. ಕಾರಲ್ಲಂದರೆ ಸುಮ್ಮನೆ ಹಾಗೆ ಕುತ್ಕೋಬೇಕು, ಎಲ್ಲೂ ಮೂವ್ ಮಾಡೋಕ್ಕಾಗಲ್ಲ.
ಬಾ, ಆಟ ಆಡ್ವಂತ.
ಸಾರ್ವಜನಿಕರು ಯಾರು ಕೂಡ ನೇರವಾಗಿ ಆಟೋ ಹತ್ಕೊಂಡು ಹೋಗಬೇಡಿ. ನಿಮ್ಗೆ ಆಟೋ ಪ್ರೀಪೇಯ್ಡ್ ನಿಮಗೋಸ್ಕರ ಮಾಡಿರೋದು ಪ್ರೀಪೇಯ್ಡ್ ವ್ಯವಸ್ಥೆನ ಅದರ ಸದುಪಯೋಗ ಪಡ್ಕೊಂಡು ಪ್ರಯಾಣ ಮಾಡಿ.
ಲಾಕ್ ಮಾಡ್ಲಾ?
ನಡಿ ನಡಿ
ನಾದು ನಾದು ಬರ್ಡೇ ನಾಳೆ.
ಸಿ ಸಿರಿ ಸಿರಿ ಸಿ ಸಿ ನಿ ನಿಬಿ ಅದ ನದಿಯಾ ನಾ ಹೋಟೆಲ್ ಇಲ್ಲೇ ಹೋಗ್ಬೋದಮ್ಮ ಹೋಟೆಲ್ ಇದೆಯಾ?
ಹ್ಮ್ ಇದು ಬಾತ್ರೂಮು ಆ್ಯಂಡ್ ಇದು ಬೆಡ್ಡು. ಸೊ ಬಾಲ್ಕನಿ ಇದೆ. ಸೊ ಫ್ರೆಂಡ್ಸ್, ಫೈನಲಿ ಶಿವಮೊಗ್ಗನ ರೀಚ್ ಆದ್ವಿ. ಸೊ ನಮ್ಮ ಆಂಟಿ ಮಗಳು, ಸೊ ಅವರು ರೂಮ್ಸ್ ಎಲ್ಲ ಮಾಡಿದ್ದಾರೆ. ಸೊ ಅಲ್ಲಿಗೆ ಬಂದು ಇವಾಗ ಫ್ರೆಶ್ ಅಪ್ ಎಲ್ಲ ಆಯಿತು. ಸೊ ಫ್ರೆಶ್ ಅಪ್ ಆದರೆ ಟಯರ್ಡ್ನೆಸ್ಸು ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅವ್ರ ಮನೆಗೆ ಹೋಗಿ ಊಟ ಮಾಡಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಸೊ ತುಂಬ ಲಾಂಗ್ ಜರ್ನಿ ಆಯ್ತಲ್ವಾ, ಬ್ಯಾಂಗ್ಳೂರ್ ಟು ಶಿವಮೊಗ್ಗ. ಸ್ವಲ್ಪ ರೆಸ್ಟ್ ಮಾಡೋಣ. ನನ್ನ ಮಕ್ಕಳು ಆಚೆ ಕಡೆ ಬಾಲ್ಕನಿಯಲ್ಲಿ ಆಚೆ ನೋಡ್ತಾ ಇದ್ದಾರೆ. ಅವ್ರಿಗೆ ಫುಲ್ ಖುಷಿ ಬಾಲ್ಕನಿ ಇರೋದು. ಚಿನಿ, ಏನು ಮಾಡ್ತೀವಿ? Tell hi baby. Hi hi. ಎಲ್ಲಿಗೆ ಬಂದ್ರಿ? ನಾದ್ಯಾ ನಿಮ್ಗೆ ಹೋಟೆಲ್ಗೆ ಬಂದ್ರಾ? ಚಂದ ಇದೆಯಾ? ಚಂದ ಇದೆಯಾ? ಓಕೆ ಓಕೆ, ಆಟಾಡಿ, ಮೇಲೆ ಹತ್ತಬಾರ್ದು ಆಯ್ತಾ?
ಅದಲ್ಲ, ಇನ್ನೊಂದು
ಇವಾಗ ಎಲ್ಲಿ ನೋಡಿಲ್ಲ, ಸರಿಯಾಗಿ ಹಾಕು.
ಕೊಡೆ ಕೊಡೆ.
ಮಕ್ಕಳಿಗೆಲ್ಲ ಬಾಲ್ಕನಿ ಇರೋ ರೂಮ್ಸ್ ಅಂದರೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವಳು ಬಾಲ್ಕನಿ ಇರೋ ರೂಮ್ಸ್ನೇ ಮಾಡಿದ್ದಾಳೆ. ಮಮ್ಮಿಯವರು ಕೂಡ ರೀಚ್ ಆಗಿ ಶಿವಮೊಗ್ಗನ ಸ್ವಲ್ಪ ಹೊತ್ತು ಅವರು ಕೂಡ ಎಲ್ಲ ರೆಸ್ಟ್ ಮಾಡ್ತಾಯಿದ್ರು. ಸೊ ಎಲ್ಲರೂ ಒಟ್ಟಿಗೆ ನಮ್ಮ ಆಂಟಿ ಮಗಳು ಮನೆಗೆ ಹೋಗಿದ್ವಿ ಊಟಕ್ಕೆ ಅಂತ ಅಂದ್ಬಿಟ್ಟು. ಊಟಕ್ಕೆ ರವೆ ಉಂಡೆ, ಚಕ್ಲಿ ಎಲ್ಲ ಮಾಡಿದರು. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಒಂದು ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಎಲ್ಲರೂ ಮೀಟ್ ಆಗ್ತೀವಿ, ಚೆನ್ನಾಗಿರುತ್ತೆ ಕುತ್ಕೊಂಡು ಎಲ್ಲ ಮಾತಾಡೋದು ಎಲ್ಲ. ಸೊ ಫಸ್ಟು ಎಲ್ಲ ಜೆಂಟ್ಸ್ ಎಲ್ಲ ಊಟ ಮಾಡಿದರು, ಅದಾದಮೇಲೆ ಲೇಡೀಸ್ ಎಲ್ಲ ಊಟ ಮಾಡಿದರು. ಸೊ ಎಲ್ಲರೂ ಬಿಗ್ ಬಾಸ್ನ ನೋಡ್ತಾ ಇದ್ವಿ, ಹಾಗೆ ಮಾತಾಡಿಕೊಂಡು ಮೊಬೈಲ್ಸ್ನೆಲ್ಲ ನೋಡ್ತಾ ಇದ್ವಿ.
ಏನು ಊಟ ಎಲ್ಲ ಆಯಿತು, ತುಂಬ ಚೆನ್ನಾಗಿತ್ತು. ನಮ್ಮ ಆಂಟಿ ಮಗಳು ರವೆ ಉಂಡೆ, ಜಾಮೂನು, ಚಕ್ಲಿ ಎಲ್ಲ ಮಾಡಿ ಮಾಡಿದ್ಲು. ಒಬ್ಬಟ್ಟಿನ ಸಾರು ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಮುಗೀತು ಊಟ, ಇವಾಗ ಸುಮ್ಮನೆ ಕೂತಿದ್ದೀವಿ. ಮಮ್ಮಿಯವರೆಲ್ಲ ಊಟ ಮಾಡ್ತಾ ಇದ್ದಾರೆ, ನಮ್ದೆಲ್ಲ ಊಟ ಆಯಿತು. ಈಗ ಮಕ್ಕಳು ಆಟ ಆಡ್ತಾ ಇದ್ದಾರೆ, ನೋಡ್ತಾ ಕೂತಿದ್ದೀವಿ. ಸೊ ಇವಾಗ ಹೋಗಿ ನೆಕ್ಸ್ಟ್ ರೂಮಿಗೆ ಹೋಗಿ ಮಲ್ಕೋಬೇಕು. ಫುಲ್ ಟಯರ್ಡ್ ಆಗಿದೆ ನಮಗೂ, ಜರ್ನಿ ಮಾಡಿ ಮಲ್ಕೋಬೇಕು. ಸೊ ನಾಳೆ ಬೆಳಗ್ಗೆ ಫಂಕ್ಷನ್ಗೆ ರೆಡಿ ಆಗಬೇಕು. ಬರ್ಡೇ ಫಂಕ್ಷನ್ ನಾತಿ, ಅದು ಬರ್ಡೇ ಫಂಕ್ಷನ್ಗೆ ನಾವು ಶಿವಮೊಗ್ಗಕ್ಕೆ ಬಂದಿರೋದು. ನಾನು ಅದನ್ನು ಹೇಳ್ದಲೇ ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ದೀನಿ.
In this crazy life we live, we all need someone to hold, a friend to light the way. When the world starts to unfold, through all the ups and downs, the highs and lows we share, we'll stick together right.
ಎಲ್ಲರದು ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಮಾತಾಡಿಕೊಂಡು ಟೈಮು ಕೂಡ ಆಗ್ತಾಯಿತ್ತು, ಅದಕ್ಕೆ ಎಲ್ಲರೂ ಹೊರಟ್ವಿ. ಸೊ ಅವಳು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಳು. ಸೊ ನನ್ನ ಕಸಿನ್ಸ್ ಎಲ್ಲ ನನ್ನನ್ನು ರೇಗಿಸ್ತಾ ಇದ್ದರು. ಮತ್ತು ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ರೂಮಿಗೆ ಹೋಗಿ ಮಲ್ಕೊಂಡೇ ಬಿಟ್ವಿ. ಅದ್ರದ್ದು ನೆಕ್ಸ್ಟ್ ಡೇ ಶಾವಿಗೆ ಉಪ್ಪಿಟ್ಟು, ದಮ್ ರೂಟ್ ಹಲ್ವಾ ತಿಂಡಿಗೆ ಅಂತ ಮಾಡಿಸಿದ್ರು. ಸೊ ನಾವು ಉಳ್ಕೊಂಡಿದ್ದು ಅದು ಶಿವಮೊಗ್ಗ ಸಿಟಿ ಕ್ಲಬ್ಬು. ಅಲ್ಲಿ ದೊಡ್ಡ ಜಾಗ ಇದೆ, ಅಲ್ಲಿಗೇ ತಗೊಂಡು ಎಲ್ಲರೂ ತಿಂಡಿನ ತಿಂತಾಯಿದ್ವಿ. ಅವಳು ನಮ್ಮ ಮನೆಗೆ ಕರೆದ್ಲು, ಬಟ್ ನಾವೆಲ್ಲ ಏನೂ ಫ್ರೆಶ್ ಅಪ್ ಆಗಿತ್ತಿಲ್ಲ. ಕೆಲವ್ರದ್ದು ಕೆಲವರು ಮಾಡಿದರು. ಅದಕ್ಕೆ ಇಲ್ಲ ಎಲ್ಲ ಇಲ್ಲೇ ಕೊಟ್ಬಿಡು, ನಾವಿಲ್ಲೇ ತಿನ್ಕೊಂಡು ಆರಾಮಾಗಿರ್ತೀವಿ ರೂಮ್ಸಲ್ಲಿ, ಆಮೇಲೆಲ್ಲ ಒಟ್ಟಿಗೆ ರೆಡಿಯಾಗಿ ಪಾರ್ಟಿ ಹಾಲ್ಗೆ ಬರ್ತೀವಿ ಅಂತ ಹೇಳಿದ್ವಿ. ಸೊ ಎಲ್ಲರೂ ತಿನ್ಕೊಂಡು ಅಲ್ಲಿ ಸ್ವಿಮ್ಮಿಂಗ್ ಪೂಲೆಲ್ಲ ಇತ್ತು. ಬಟ್ ಅಲ್ಲಿ ಏನಂದರೆ ಸ್ವಿಮ್ ವೇರ್ ಜೊತೆಗೆ ಕ್ಯಾಪು ಸತ್ತ ಕಂಪಲ್ಸರಿ. ಬಟ್ ನಾನು ನನ್ನ ಮಕ್ಕಳಿಗೆ ತೊಗೊಂಡು ಹೋಗಿತ್ತಿಲ್ಲ ಕ್ಯಾಪು.
ಬರೀ ಸ್ವಿಮ್ ವೇರ್ ಅಷ್ಟೇ ತೊಗೊಂಡೋಗಿದ್ದು, ಬಟ್ ಅವರು ನಮ್ಮನ್ನು ಅಲೋ ಮಾಡಲಿಲ್ಲ. ಕಂಪಲ್ಸರಿ ಕ್ಯಾಪ್ ಹಾಕ್ಕೊಳ್ಳೇಬೇಕು ಅಂತ ಹೇಳಿದರು. ಅದಕ್ಕೆ ಹಾಗೆ ಸುಮ್ಮನೆ ಒಂದು ರೌಂಡ್ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಬಂದ್ವಿ. ಅಲ್ಲಿ ಪ್ಲೇ ಏರಿಯಾ ಕೂಡ ಇತ್ತು. ಸೊ ಮಕ್ಕಳು ಅಲ್ಲಿ ಆಟ ಆಡ್ತಾಯಿದ್ರು.
ಸೊ ಮಕ್ಕಳು ಅಲ್ಲಿ ಆಟ ಆಡ್ತಾ ಇದ್ದಾರೆ, ನಾವಿಲ್ಲಿ ಕುತ್ಕೊಂಡು ಅವ್ರನ್ನ ನೋಡ್ತಾ ಇದ್ದೀವಿ. ಇನ್ನು ಸ್ನಾನ ಮಾಡಿಸಿ ರೆಡಿ ಮಾಡ್ಬೇಕು ಅವ್ರನ್ನ. ತಿಂಡಿ ಎಲ್ಲ ಆಯಿತು. ಶಾವಿಗೆ ಉಪ್ಪಿಟ್ಟು ತುಂಬ ಚೆನ್ನಾಗಿತ್ತು.
ಅಲ್ಲಿ ಫೋಟೋಸ್ ಎಲ್ಲ ಹಾಕಿದ್ದಾರೆ, ಯಾವ್ಯಾವ ಪ್ಲೇಸಸ್ಸು ಎಷ್ಟೆಷ್ಟು ದೂರ ಆಗುತ್ತೆ ಶಿವಮೊಗ್ಗದಿಂದ ಅಂತ. So Sigandur one nought three kilometres ಇದೆ. ಮತ್ತು world famous Jog falls, Kodachadri beautiful ಆಗಿದೆ ಆ ಸೀನರಿ ಅಂತೂ. ಆಗುಂಬೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಒಂದು ಸಣ್ಣ ವಿಡಿಯೋನ ಮಾಡಿಕೊಂಡೆ, ಯಾರಿಗಾದರೂ ಹೆಲ್ಪ್ಫುಲ್ ಆಗ್ಬೋದು ಶಿವಮೊಗ್ಗಗೆ ಹೋದರೆ ಯಾವ್ಯಾವ ಪ್ಲೇಸಸ್ ಇದೆ ನೋಡೋಕ್ಕೆ ಅಂತ ಗೊತ್ತಾಗುತ್ತೆ ಇದನ್ನ ನೋಡಿದ್ರೆ ಅಂತ ಅಂದ್ಬಿಟ್ಟು. ಸೊ ನಮಗೂ ಸತ ತಿಳ್ಕೊಂಡಂಗೆ ಆಯಿತು ಯಾವ್ಯಾವ ಪ್ಲೇಸಸ್ಸು ಎಷ್ಟೆಷ್ಟು ಕಿಲೋಮೀಟರ್ಸ್ ಇದೆ ಅಂತ ಒಂದು ಸಣ್ಣ ಗ್ಲಿಮ್ಸು ನನಗೂ ಗೊತ್ತಾಯಿತು. ಸೊ ಎಲ್ಲ ನೋಡಿಕೊಂಡು ನಾವು ಸತ ಫ್ರೆಶ್ ಅಪ್ ಆಗಿ ರೆಡಿ ಆದೆ.
ಸೊ ಫ್ರೆಂಡ್ಸ್, ಬರ್ಡೇ ಪಾರ್ಟಿಗೆ ರೆಡಿ ಆದೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಪ್ರೋಗ್ರಾಮು. ಸೊ ಇದು ನನ್ನ ಸ್ಯಾರಿ.
ಈ ಸ್ಯಾರಿ ಬಂದ್ಬಿಟ್ಟು ಆರ್ಗ್ಯಾನ್ಝಾ ಸ್ಯಾರಿ. ನನಗೆ ನೋಡಿದ ತಕ್ಷಣವೇ ಇಷ್ಟ ಆಯಿತು ಈ ಸ್ಯಾರಿ. ಬಟ್ ಸ್ಯಾರಿ ಸ್ವಲ್ಪ ಪನ್ನ ಕಮ್ಮಿ ಇದೆ. ನನಗೆ ಅಲ್ಲಿ ಹೋಗಿ ಸ್ಯಾರಿ ಡ್ರೇಪ್ ಮಾಡಿದಾಗಲೇ ಗೊತ್ತಾಯಿತು ಸ್ಯಾರಿಯಲ್ಲಿ ಸ್ವಲ್ಪ ಪನ್ನ ಕಮ್ಮಿ ಇದೆ ಅಂತ ಅಂದ್ಬಿಟ್ಟು. ಬಟ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು ಪ್ರತಿಯೊಂದೂ. ಸೊ ಡೆಕೋರೇಷನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಆ ಬೆಲೂನ್ಸ್ ಡೆಕೋರೇಷನ್ನು ಗೋಲ್ಡು, ಪಿಂಕು ಮತ್ತು ವೈಟ್ ಕಲರೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಮ್ಯೂಸಿಕ್ ಎಲ್ಲ ಹಾಕಿದ್ರು. ಮಕ್ಕಳಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದರು. ಇವಾಗ ಟ್ರೆಂಡಿಂಗ್ ಸಾಂಗ್ಸ್ ಏನೇನಿದೆಯೋ, ಲೈಕ್ ಬ್ಯಾಂಗಲ್ ಬಂಗಾರಿ ಮತ್ತು ಬಂದರೋ ಬಂದರೋ ಭಾವ ಬಂದರೋ, ಈ ಸಾಂಗ್ಸ್ಗೆಲ್ಲ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದರು. ಬಟ್ ನನ್ನ ದೊಡ್ಡ ಮಗಳೇ ಡ್ಯಾನ್ಸ್ ಮಾಡಲಿಲ್ಲ. ಅವಳಿಗೆ ಸ್ವಲ್ಪ ಇಷ್ಟ ಕಮ್ಮಿ ಡ್ಯಾನ್ಸ್ ಎಲ್ಲ ಮಾಡೋದು. ಮೂಡಿ ಅವಳು, ಇಷ್ಟ ಆದರೆ ಮಾಡ್ತಾಳೆ, ಇಲ್ಲಾಂದರೆ ಮಾಡೋದಿಲ್ಲ. ಸೊ ನಮ್ಮ ಆಂಟಿ ಮೊಮ್ಮಗಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಅವಳ ಡ್ರೆಸ್ಸು ಕೂಡ ತುಂಬಾ ಚೆನ್ನಾಗಿದೆ ಕಾಂಬಿನೇಷನು.
In this crazy life we live, we all need someone to hold.
Songs ಹಾಕಿದರೆ ಕಾಪಿರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ವಾಯ್ಸ್ ಓವರು ಮತ್ತು ಮ್ಯೂಸಿಕ್ನ ಹಾಕ್ತಾಯಿದ್ದೀನಿ.
In this crazy life we live, we all need someone to hold, a friend to Light the way when the world starts to unfold. Through all the ups and downs, the highs and lows we share, we'll stick together. Right.
ದೊಡ್ಡವ್ರಿಗೆಲ್ಲರಿಗೂ ಮಕ್ಕಳದು ಡ್ಯಾನ್ಸ್ ನೋಡೋದೇ ಒಂದು ಖುಷಿ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಟೈಮು ಕೂಡ ಆಗ್ತಾಯಿತ್ತು ಕೇಕ್ ಕಟ್ಟಿಂಗಿಗೆ ಅಂತ ಅಂದ್ಬಿಟ್ಟು. ಸೊ ಅವರು ಫಸ್ಟು ಜ್ಯೋತಿನ ಬೆಳಗಿಸಿ ಆಮೇಲೆ ಕೇಕ್ ಕಟ್ಟಿಂಗ್ಸ್ನ ಮಾಡಿದರು. ಸೊ ನಮ್ಮ ಆಂಟಿ ಮಗಳು ಅವರು ಮತ್ತು ಅತ್ತೆ ಮಾವ ಅವ್ರ ಅಪ್ಪ ಅಮ್ಮ ಎಲ್ಲರೂ ಸತ ಜ್ಯೋತಿ ಎಲ್ಲ ಬೆಳಗ್ಸಾದ್ಮೇಲೆ ಕೇಕ್ ಕಟಿಂಗ್ನ ಮಾಡಿಸಿದ್ರು. ಸೊ ಸಣ್ಣ ಮಕ್ಕಳಿಗೆ ಬರ್ಡೇ ಅಂದರೆ ಕೇಕ್ಸು ಮತ್ತು ಆ ಟೋಪಿ, ಬರ್ಡೇ ಕ್ಯಾಪು, ರಿಟರ್ನ್ ಗಿಫ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೇಕ್ ಕಟ್ ಮಾಡಿಸಿದ್ದೇ ತಡ ಎಲ್ಲ ಮಕ್ಕಳು ಕೇಕು ಕೇಕು ಅಂತೆಲ್ಲ ಹೇಳಿದರು. ಸೊ ಎಲ್ಲರಿಗೂ ಪೇಪರ್ ಪ್ಲೇಟ್ಸಲ್ಲಿ ಡಿಸ್ಟ್ರಿಬ್ಯೂಟ್ ಎಲ್ಲ ಮಾಡಿದ್ವಿ. ಸೊ ಮಕ್ಕಳಿಗೆ ಅದೇ ಇಷ್ಟ ಅಲ್ವಾ, ಮತ್ತು ರಿಟರ್ನ್ ಗಿಫ್ಟು ಏನು ಬಂದಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಎಲ್ಲ ಮಕ್ಳಿಗೂ ರಿಟರ್ನ್ ಗಿಫ್ಟ್ಸ್ನ ಕೊಡ್ತಾಯಿದ್ದೆ. ಸೊ ಬರ್ಡೇ ಪಾರ್ಟಿ ತುಂಬಾ ಚೆನ್ನಾಗಿ ಆಯಿತು.
In this crazy life we live, we all need someone to hold, a friend to light the way when the world starts to unfold. In this crazy life we live, we all need someone to hold, a friend to light the way.
ಊಟಕ್ಕೆ ಒಬ್ಬಟ್ಟು, ಚಂಪಾಕಲಿ ಎಲ್ಲ ಇತ್ತು. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನಾವು ಸತ ಹೊರಟ್ವಿ.
ಏಯ್ ನಾದಿದ್ ಬರ್ಡೇ ಚೆನ್ನಾಗಾಯ್ತು, ಓಕೆನಾ? ನಮ್ಮನ್ ರೈಲ್ವೆ ಸ್ಟೇಷನ್ ಬಿಡಕ್ ಬರ್ತಾ ಇದ್ದಾಳೆ ನಾದು, ಓಕೆನಾ? ಅದು ಆ ಹೋಗೋಣ ನಾವು, ಬಾಯ್.
ಹಾಗೆ ದೇವಿ ದೇವಿ ನಾನು ರಾಜ
ಹಂಗೆ
ಅಮ್ಮ ಅಲ್ಲಿ ನಮ್ಮನೆಗೆ ಬರ್ತಾರ. ಯಾರು?
ಅವಳು ನಮ್ಮನೆಗ್ ಬರಲ್ಲ, ರೈಲ್ವೆ ಸ್ಟೇಷನ್ ನಮ್ಮನ್ ಬಿಡಕ್ ಬರ್ತಾ ಇದ್ದಾಳ. ಬಾಯ್, ಬರ್ಡೇ ಚೆನ್ನಾಗಾಯ್ತು, ಬಾಯ್ ಮಾಡು ನಾದಿಯಾಗ, ಬಾಯ್ ಮಾಡು.
ಬಾಯ್.
Good morning friends. ನಿನ್ನೆ ಶಿವಮೊಗ್ಗದಿಂದ ಇಲ್ಲಿಗೆ ಬಂದ್ವಿ ಅತ್ತೆ ಮನೆಗೆ, ಅರಸೀಕೆರೆಗೆ. ಏಕೆಂದರೆ ಶಿವಮೊಗ್ಗದಿಂದ ಬೆಂಗಳೂರು ಲಾಂಗ್ ಜರ್ನಿ ಆಗಿಬಿಡುತ್ತೆ, ಮಕ್ಳಿಗೂ ಟಯರ್ಡ್, ನಮಗೂ ಎಲ್ಲ ಟಯರ್ಡ್ ಆಗುತ್ತೆ ಅಂತ. ಸೊ ಇವಾಗ ಬೆಳಗ್ಗೆ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತೆ ಟ್ರೈನ್ ಬುಕ್ ಮಾಡಿದ್ದೀವಿ ಹೊರಡೋಕ್ಕೆ. ಸೊ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಹೊರಡಬೇಕು.
ಮಕ್ಕಳಿಗೆ ರಾಗಿ ಸರಿನ ಮಾಡ್ತಾಯಿದ್ದೆ, ಅವ್ರನ್ನೂ ಬೇಗ ಎಬ್ರಿಸಿ ರೆಡಿ ಮಾಡಿ ಟ್ರೈನಿಗೆ ಹೊರಡಬೇಕಿತ್ತು ನಾವು.
ಸ್ನಾನ ಮಾಡಬೇಕು, ಬೇಗ ಬಾ, ಟ್ರೈನ್ ಬರುತ್ತೆ ಬಾ ಅಮ್ಮ, ಟ್ರೈನ್ ಬರುತ್ತೆ ಬಾ ಬೇಗ. ತಲೆಗೆ ಎಣ್ಣೆ ಹಚ್ತೀನಿ ತಿನ್ಬಿಟ್ಟು ಬೇಗ ಬರುವ ಮುದ್ದ.
ಸ್ವಲ್ಪ ತಾತಲ್ಲಿ
ಯಾರು ಅರ್ಧಕ್ಕಿದ್ದು? ಹ್ಮ್
ಅಮ್ಮ
ಅಷ್ಟು ಮಿನಿಟ್ ಆಟ ಆಡ್ತೀಯಾ? ಹ್ಮ್ ಆಟ.
ಮಕ್ಕಳಿಗೆ ತಿನ್ಸೆಲ್ಲ ಆದಮೇಲೆ ಅವ್ರಿಗೂ ಸತ ತಲೆಗೆಲ್ಲ ಎಣ್ಣೆ ಹಚ್ಚಿ ನಾನು ಸತ ತಲೆಗೆ ಎಣ್ಣೆನ ಹಚ್ಕೊತಾ ಇದ್ದೆ. ನನಗೆ ಫಂಕ್ಷನ್ ಮುಗಿದ ಮೇಲೆ ತಲೆಗೆ ಎಣ್ಣೆನ ಹಚ್ಕೋಬೇಕು, ಇಲ್ಲಾಂದರೆ ಏನೋ ಒಂಥರ ನನಗೆ ತಲೆನೋವೆಲ್ಲ ಬಂದಾಗ ಸ್ಟಾರ್ಟ್ ಆಗಿಬಿಡುತ್ತೆ. ಎಣ್ಣೆ ಹಚ್ಕೊಂಡ್ರೆ ನನಗೆ ಒಂಥರ ಆರಾಮ್ ಅನಿಸುತ್ತೆ. ಸೊ ಹಚ್ಕೊತಾ ಇದ್ದೆ. ನಮ್ಮತ್ತೆ ತಿಂಡಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಮತ್ತು ನಾನು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರನ್ನೂ ಎಲ್ಲ ರೆಡಿ ಮಾಡೋಷ್ಟಿಗೆ ಟೈಮ್ ಆಗೇ ಹೋಯಿತು. ಸೊ ನಮ್ಮತ್ತೆ ತಿಂಡಿಗೆ ಪುಳಿಯೋಗರೆನ ಮಾಡಿದರು. ಸೊ ಪುಳಿಯೋಗರೆ ಗೊಜ್ಜು ಸತ್ತ ಬಾಕ್ಸಲ್ಲಿ ತೊಗೊಂಡು ಬಂದೆ, ಮಧ್ಯಾಹ್ನಕ್ಕೆ ಊಟಕ್ಕೆ ಆಗತ್ತೆ ಅಂತ. ಯಾಕೆಂದರೆ ಹೋಗಿದ ತಕ್ಷಣವೇ ಏನು ಮಾಡೋಕ್ಕೂ ಮೂಡೇ ಇರೋದಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು like, share, comment and subscribe to my channel.